ಇಂದು ಕೊಳ್ಳೇಗಾಲದಲ್ಲಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ವತಿಯಿಂದ ಅರ್ಹ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ Laptop ಅನ್ನ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ಕಾರ್ಮಿಕರ ಮಕ್ಕಳಿಗೆ ವಿತರಿಸಿದರು. ನಂತರ ಮಾತನಾಡಿದ ಶಾಸಕರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕರ್ನಾಟಕದ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ಕುಂದುಕೊರತೆ ಆಗಬಾರದು. ಅಂತಹ ಬಡ ಕಾರ್ಮಿಕರ ಮಕ್ಕಳಿಗೆ ಸರ್ಕಾರದ ಈ Laptop ವಿತರಣೆಯಿಂದ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಅನುಕೂಲವಾಗಿ ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳಾಗ್ತಾರೆ ಎಂದು ಸಿದ್ದರಾಮಯ್ಯನವರು ಅಭಿಪ್ರಾಯಪಟ್ಟಿದ್ದಾರೆ. ಅಂತೆಯೇ ಕೊಳ್ಳೇಗಾಲ ತಾಲೂಕು ವ್ಯಾಪ್ತಿಯಲ್ಲಿ ಅರ್ಹ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮಕ್ಕಳನ್ನು ಗುರುತಿಸಿ ಈ Laptop ಅನ್ನ ನೀಡಲಾಗಿದೆ. ವಿದ್ಯಾರ್ಥಿಗಳು ಇದನ್ನ ಸದುಪಯೋಗ ಪಡಿಸಿಕೊಳ್ಳಿ ಎಂದರು. ನಂತರ ಮಾತನಾಡಿದ ಜಿಲ್ಲಾ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದ ಸವಿತಾ ಮೇಡಂ ರವರು, ಚಾಮರಾಜನಗರ ಜಿಲ್ಲೆಯಲ್ಲಿ ಒಟ್ಟು ಎರಡು ಸಾವಿರದ ಆರುನೂರಕ್ಕಿಂತ ಹೆಚ್ಚು ನೋಂದಾಯಿತ ಕಟ್ಟಡ ಕಾರ್ಮಿಕರ ಮಕ್ಕಳ ಪೋಷಕರಿಂದ ಅರ್ಜಿ ಬಂದಿದ್ದು, ಅದರಲ್ಲಿ ಸರ್ಕಾರ ಈ ಬಾರಿ ಇನ್ನೂರು Laptop ಅನ್ನು ಜಿಲ್ಲೆಗೆ ನೀಡಿದೆ. ನಮ್ಮ ಜಿಲ್ಲೆಯಲ್ಲಿ ಐದು ತಾಲೂಕುಗಳಿದ್ದು, ಐದು ತಾಲೂಕುಗಳಿಗೆ ತಲಾ ನಲವತ್ತು ಲ್ಯಾಪ್ಟಾಪ್ಗಳನ್ನ ಅರ್ಹ ನೋಂದಾಯಿತ ಕಟ್ಟಡ ಕಾರ್ಮಿಕರನ್ನು ತನಿಖೆ ಮಾಡಿ ಗುರುತಿಸಿ ಅವರ ಮಕ್ಕಳ ಭವಿಷ್ಯದ ವಿದ್ಯಾಭ್ಯಾಸಕ್ಕಾಗಿ ಇದನ್ನ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಎ ಆರ್ ಕೃಷ್ಣಮೂರ್ತಿರವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್, ಕೊಳ್ಳೇಗಾಲ ತಹಶೀಲ್ದಾರ್ ಮಂಜುಳಾ, ಚಾಮರಾಜನಗರ ಜಿಲ್ಲಾ ಕಾರ್ಮಿಕ ನಿರೀಕ್ಷಕರಾದ ಸವಿತಾ, ಕೊಳ್ಳೇಗಾಲ ಕಾರ್ಮಿಕ ನಿರೀಕ್ಷಕರಾದ ವಿಎಲ್ ಪ್ರಸಾದ್ ರವರು ಭಾಗವಹಿಸಿದರು.
ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿರುವಂತಹ, ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ಓದ್ತಾ ಇರುವಂತಹ ಮಕ್ಕಳಿಗೆ ಉಚಿತವಾಗಿ Laptop ಕೊಡುವಂತಹ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ಶಾಸಕರು ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ, ಅರ್ಹ ವಿದ್ಯಾರ್ಥಿಗಳಿಗೆ Laptop ಅನ್ನ ವಿತರಣೆ ಮಾಡಿದ್ದಾರೆ. ಇದರ ಉದ್ದೇಶ, ಸರ್ಕಾರದ ಉದ್ದೇಶ ಏನು ಅಂತಂದ್ರೆ, ಕಟ್ಟಡ ಕಾರ್ಮಿಕರ ಮಕ್ಕಳು ಏನಿದಾರೋ ಅವರು ಬಡವರಾಗಿರ್ತಾರೆ. ಅವರಿಗೆ ಯಾವುದೇ ರೀತಿ ಕ Laptop ತಗೊಳ್ಳುವಂತಹ ಒಂದು ಚೈತನ್ಯ ಇರೋದಿಲ್ಲ. ಆ ಒಂದು ದೃಷ್ಟಿಯಿಂದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಇವತ್ತು Laptop ಅನ್ನ ವಿತರಣೆ ಮಾಡಲಾಗಿದೆ. ಇದು ಎಲ್ಲ ಎಲ್ಲರೂ ಕೂಡ, ಎಲ್ಲ ವಿದ್ಯಾರ್ಥಿಗಳು ಕೂಡ ಇದರ ಸದುಪಯೋಗವನ್ನ ಪಡ್ಕೊಳ್ಬೇಕು. ಇದು ನಿಜವಾಗ್ಲೂ ಕೂಡ ಮೆರಿಟ್ ಆಧಾರದ ಮೇಲೆ, ಎಸ್ ಎಸ್ ಎಲ್ ಸಿಯಲ್ಲಿ ಏನು ಅಂಕಗಳನ್ನ ಪಡೆದಿರ್ತಾರೋ ಆ ಒಂದು ಮೆರಿಟ್ ಆಧಾರದ ಮೇಲೆ ಯಾರು ಅರ್ಹ ಕಟ್ಟಡ ಕಾರ್ಮಿಕರು ಇರ್ತಾರೆ ಅವ್ರಿಗೆ ಮಾತ್ರ ಈ ಒಂದು ಸೌಲಭ್ಯ ಸಿಗ್ತಾ ಇದೆ. ಈ ಒಂದು ಸೌಲಭ್ಯವನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನಾನು ಕೇಳ್ತೀನಿ.
ಮೇಡಮ್, ಎಷ್ಟು ಜನ ಅರ್ಜಿ ಸ್ವೀಕಾರ ಆಗಿತ್ತು, ಎಷ್ಟು ಜನಕ್ಕೆ ನೀವು ಕೊಟ್ಟಿದ್ದೀರಾ ಮತ್ತು ಮೆರಿಟ್ ಎಷ್ಟು ನಿಲ್ಲಿಸಿದ್ದೀರಾ, ಅದನ್ನ ಸ್ವಲ್ಪ ಹೇಳಿ ಮೇಡಮ್.
ಒಟ್ಟು ಇಡೀ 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 ಜಿಲ್ಲೆಯಾದ್ಯಂತ ನಾವು ಅರ್ಜಿಯನ್ನ ಕರೆದಾಗ ಒಟ್ಟು ಎರಡ್ ಸಾವಿರದ ಆರ್ನೂರು ಚಿಲ್ಲರೆ ಅಪ್ಲಿಕೇಶನ್ ಬಂದಿತ್ತು. ಅದರಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಗೆ ಇನ್ನೂರು Laptop ಅನ್ನ ಕೊಡಲಾಗಿತ್ತು. ಅದರಲ್ಲಿ ಐದು ತಾಲೂಕುಗಳಿಂದ ನಲ್ವತ್ತು ನಲ್ವತ್ತು ಅಂತ ವಿಭಾಗ ಮಾಡಿ ಅದರಲ್ಲೂ ಕೂಡ ಒಂದು ತಾಲೂಕಿನಲ್ಲಿ ನಲವತ್ತರಲ್ಲಿ ಇಪ್ಪತ್ತು ಪ್ರಥಮ ಪಿ ಯು ಸಿ, ಇನ್ನು ಇಪ್ಪತ್ತು ದ್ವಿತೀಯ ಪಿ ಯು ಸಿ. ಆ ಇಪ್ಪತ್ತರಲ್ಲೂ ಕೂಡ ಕೋರ್ಸ್ ವಾರು ಅಂತಂದರೆ ಆರ್ಟ್ಸ್ಗೆ ಏಳು, ಕಾಮರ್ಸ್ಗೆ ಏಳು ಮತ್ತು ಸೈನ್ಸ್ಗೆ ಆರು ಲ್ಯಾಪ್ಟಾಪ್ಗಳನ್ನು ಇದೇ ರೀತಿ first P U C, second P U ಸಿಗೆ ಕೂಡ ವಿತರಣೆ ಮಾಡಲಾಗಿತ್ತು. ಇದು ನಮಗೆ ಒಂದು ಚಾಲೆಂಜಿಂಗ್ ಆಗಿತ್ತು. ಯಾಕೆ ಅಂದರೆ ಇಲ್ಲಿ ಅರ್ಹ ಕಟ್ಟಡ ಕಾರ್ಮಿಕರನ್ನ ಗುರುತಿಸುವಂಥ ಕೆಲಸ. ಎಲ್ಲರೂ ಕೂಡ ಫೇಕ್ ಕಾರ್ಡ್, ಕೆಲವರೆಲ್ಲ ಫೇಕ್ ಕಾರ್ಡ್ ಮಾಡ್ಕೊಂಡಿರ್ತಾರೆ. ಅಂಥವ್ರನ್ನ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ತಂಡವನ್ನು ರಚಿಸಿ ಎರಡು ಮೂರು ಬಾರಿ ನಾವು ವೆರಿಫಿಕೇಷನ್ನ ಮಾಡಿ ಈ ಒಂದು ಆಯ್ಕೆಯನ್ನು ಮಾಡಿರ್ತೀವಿ. ಇದರಲ್ಲಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ, ಮಾನ್ಯ ಉಪ ಕಾರ್ಯದರ್ಶಿಗಳು ಜಿಲ್ಲಾ ಪಂಚಾಯತ್ ಅವರು ಕೂಡ ಸದಸ್ಯರಾಗಿರ್ತಾರೆ, ಮತ್ತು D D P U, D D P I ಹಾಗೂ ಮೆಂಬರ್ ಸೆಕ್ರೆಟರಿ ನಾನು ಜಿಲ್ಲಾ ಕಾರ್ಮಿಕ ಅಧಿಕಾರಿಯಾಗಿರ್ತೇನೆ. ಈ ಎಲ್ಲ ಒಂದು ಸಮಿತಿ ಸದಸ್ಯರುಗಳು ಕೂಡ ಒಟ್ಟಾರೆ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಒಂದು ಸಮಿತಿಯಲ್ಲಿ ಅರ್ಹ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಮೆರಿಟ್ ವಾರು ಈ ಒಂದು Laptop ವಿತರಣೆ ಕಾರ್ಯಕ್ರಮವನ್ನು ಮಾಡಿರ್ತೇವೆ. ಎಲ್ಲರೂ ಕೂಡ ಇದನ್ನು ಸದುಪಯೋಗ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಮೇಡಮ್, ಮತ್ತೆ ಇದನ್ನ ಮುಂದುವರಿಸಿ.